ನಮ್ಮ ಯತ್ನಾಳ್ ಸಾಹೇಬರು, ಸಾಹುಕಾರರು ಅವ್ರು ಹೇಳಿದರು, ಮೈಸೂರಿನಲ್ಲಿ ಉದಯಗಿರಿನಲ್ಲಿ ಏನು ಗಲಾಟೆ ಆಯಿತು, ಇವತ್ತು ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ. ಇನಿಷಿಯಲಿ 16 ಜನನ ಅರೆಸ್ಟ್ ಮಾಡಿದ ನಂತರ ಹೋಮ್ ಮಿನಿಸ್ಟರ್ ಬಂದೋದ್ರು. ಹೋಮ್ ಮಿನಿಸ್ಟರ್ ಬಂದಾದ ನಂತರ ಒಬ್ಬನೇ ಒಬ್ಬನ ಅರೆಸ್ಟ್ ಮಾಡಿಲ್ಲ. ಮುಲ್ಲಾ ಎಲ್ಲ ಕಡೆ ತಿರುಗಾಡ್ಕೊಂಡಿದ್ದಾನೆ, ಪ್ರೊವೊಕೇಟಿವ್ ಸ್ಪೀಚ್ ಕೊಟ್ಟಂತ ಮುಲ್ಲಾ, ಅವನ್ನ ಅರೆಸ್ಟ್ ಮಾಡಿಲ್ಲ. CCB ಪೊಲೀಸರು ಎಲ್ಲ ಪಟ್ಟಿ ಮಾಡಿಟ್ಕೊಂಡಿದ್ದಾರೆ, ಅರೆಸ್ಟ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಅವರಿಗೆ ಸರ್ಕಾರದಿಂದಲೇ ಎಚ್ಚರಿಕೆ ಬರ್ತದೆ. ಪೊಲೀಸರು 30 ಜನ ಇದ್ದವರು ಪೊಲೀಸರು ಸಾವಿರಾರು ಜನ ಬಂದಾಗಲೂ ಕೂಡ ಕಂಟ್ರೋಲ್ ಮಾಡಿದ್ರು ಕೂಡ ಆ ಪೊಲೀಸರಿಗೆ ಇವತ್ತು ಬೇರೆ ಕಡೆ ವರ್ಗಾವಣೆ ಬಳುವಳಿಯನ್ನು ಕೊಡ್ತಿದ್ದಾರೆ. ಉದಯಗಿರಿ ಸ್ಟೇಷನ್ನಲ್ಲಿದ್ದಂಥ PSIನ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟಿಗೆ ಹಾಕಿದ್ದಾರೆ ಅವ್ರನ್ನ. ಅಂದರೆ ಈ ರಾಜ್ಯದ ಕಾನೂನು ಸುವ್ಯವಸ್ಥೆನ ಕಾಪಾಡುವಂಥ ಪೊಲೀಸರು ಇವತ್ತು ಮುಸಲ್ಮಾನ ಪುಣ್ಯ ಮುಸಲ್ಮಾನರ ದಾಳಿಗೆ ಆಕ್ರಮಣಕ್ಕೆ ಗುರಿಯಾಗಿದ್ರು. ಪೊಲೀಸರ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡುವ ಕೆಲಸವನ್ನು ಮಾಡೋದು ಬಿಟ್ಟು ಪೊಲೀಸ್ ವ್ಯವಸ್ಥೆನೇ ಹಾಳು ಮಾಡಬೇಕು. ಈ KSRTCನ ಹಾಳು ಮಾಡಾಯಿತು, ರಾಜ್ಯದ ಅರ್ಥವ್ಯವಸ್ಥೆನ ಹಾಳು ಮಾಡಾಯಿತು, ಇನ್ನು ಪೊಲೀಸ್ ವ್ಯವಸ್ಥೆನ ಹಾಳು ಮಾಡೋಣ. ಮುಸಲ್ಮಾನರಿಗೆ ಫ್ರೀ ಪರ್ಮಿಟ್, ಹಿಂದೂಗಳ ಮೇಲೆ ಬೇಕಾದ್ರೆ ಏನು ಬೇಕಾದ್ರೂ ಅಟ್ಯಾಕ್ ಮಾಡ್ಬೋದು. ಪೊಲೀಸರಿದ್ರೆ ಅಷ್ಟೆಲ್ಲ ತೊಂದರೆ, ಪೊಲೀಸರನ್ನೇ ಅವ್ರನ್ನ ಕುಗ್ಗಿಸ್ಬಿಡೋಣ, ಅವ್ರನ್ನ ನೆಲಸಮ ಮಾಡೋಣ ಅನ್ನೋ ರೀತಿಯಲ್ಲಿ ಇವತ್ತು ಗೃಹ ಇಲಾಖೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆನೂ ಕೂಡ ಹಿಂದೂಗಳನ್ನು ಕಾಪಾಡೋ ದೃಷ್ಟಿಯಿಂದಲೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಬೇರೆ ಬೇರೆ ಏನೇನು ಹೋರಾಟವನ್ನು ರೂಪಿಸ್ಬೋದು, ಇದ್ರ ಬಗ್ಗೆನೂ ಕೂಡ ಕೂಲಂಕಷವಾಗಿ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಇದಿಷ್ಟೇ ಇವತ್ತಿನ ಒಟ್ಟಾರೆ ನಮ್ಮ ಎಲ್ಲ ನಮ್ಮ ನಾಯಕರುಗಳು ಕೂತ್ಕೊಂಡು ಚರ್ಚೆಯನ್ನು ಮಾಡಿರುವಂಥದ್ದು. ಇದರ ಆಚೆಗೆ ನಾವು ಬೇರೆ ಏನೂ ಚರ್ಚೆ ಮಾಡಿಲ್ಲ. ಮತ್ತು 6 ತಿಂಗಳ ನಮ್ಮ ಹೋರಾಟಕ್ಕೆ ಬಹಳ ದೊಡ್ಡ ಶಕ್ತಿಯನ್ನು ಕೊಟ್ಟಂಥವ್ರು ನಮ್ಮ ಯತ್ನಾಳ್ ಸಾಹೇಬರು ಮತ್ತು ರಮೇಶಣ್ಣ ಜಾರಕಿಹೊಳಿ ಅವರು. ಹಾಗೆ ನಮಗೆ ಅದಕ್ಕೆ ಒಂದು ರೀತಿ ನಮ್ಮನ್ನು ಎಲ್ಲ ರೀತಿಯಲ್ಲಿ ಮಾರ್ಗದರ್ಶನವನ್ನು ಮಾಡಿದಂಥವ್ರು ಅರವಿಂದ್ ಲಿಂಬಾವಳಿ ಸಾಹೇಬರು. ಅವ್ರು ಇವತ್ತು ಏನೋ ಕಾರಣಾಂತರದಿಂದ ಬಂದಿಲ್ಲ, ಅವರು ಅವರಿಗೆ ಬೇರೆ ಒಂದು ಕೆಲಸ ಇತ್ತು. ಹಾಗಾಗಿ ಅವ್ರನ್ನ ಮತ್ತೆ ನಾವು ಅವ್ರ ಹತ್ರ ಭೇಟಿನೂ ಕೂಡ ಆಗ್ತೀವಿ ಮುಂದೆ ಇನ್ನು ತದನಂತರದ ಸಭೆಯಲ್ಲಿ. ಹಾಗೆ ಕುಮಾರ್ ಬಂಗಾರಪ್ಪನವರು ಕೂಡ ನಮಗೆ ಇದ್ರ ಬಗ್ಗೆ ಭಾಳ ಮಾರ್ಗದರ್ಶನವನ್ನು ಮಾಡಿದರು. ಎಲ್ಲರೂ ಪರಸ್ಪರ ನಾವು ಇಷ್ಟೊಂದು ಒಂದು ಲಾಜಿಕಲ್ ಎಂಡಿಗೆ ತಗೊಂಡೋಗಿದ್ದೀವಿ ಅಂತಲ್ಲ, ನಮಗೆ ನಾವು ಒಂದೊಂದು ಸರಿ ಒಂದು ಫಲಪ್ರದವಾದ ಹೋರಾಟವನ್ನು ಮಾಡಿದಾಗ ನಮಗೊಂದು ಖುಷಿ ಆಗುತ್ತಲ್ಲ, ಅದಕ್ಕೆ ಒಟ್ಟಿಗೆ ಸೇರಿದ್ವಿ. ಸಿದ್ದೇಶಣ್ಣವರು, ಹರೀಶ್ ಅವರು ಪ್ರತಿಯೊಬ್ಬರು ಬಂದಿದ್ದಾರೆ. ಭಾಳ ಜನ ನಮಗೆ ಕೈ ಜೋಡಿಸಿದ್ದಾರೆ, ನಮ್ಮ ಹೋರಾಟಕ್ಕೂ ಕೂಡ ಕೈ ಜೋಡಿಸಿರೋರು ಇದ್ದಾರೆ. ನಾವೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತೀವಿ.